ವೈದ್ಯರಿಗೆ ಭ- ಭ- ಭಾರತೀಯ ವೈದ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ವೈದ್ಯ ದಿನಾಚರಣೆ ಪ್ರಯುಕ್ತ ವೈದ್ಯರಿಗಾಗಿ ಒಂದು ಕವನವನ್ನು ವಾಚನ ಮಾಡುವ ಮೂಲಕ ಅವರೆಲ್ಲರಿಗೂ ಸಹ ನಮನವನ್ನು ಸಲ್ಲಿಸುವ ಮೂಲಕ ವೈದ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಕವನದ ಶೀರ್ಷಿಕೆ ವೈದ್ಯ ದೇವರು. ಮಾನವೀಯತೆಯ ಪ್ರತಿರೂಪ, ಬಡವರ ಸೇವೆಯೇ ಇವರ ಕರ್ತವ್ಯ. ನೋವಿನಿಂದ ಬಳಲಿದವರ ಸಮ ಸಮಾಧಾನಿಸುವ ಅವರೇ ನಮ್ಮ ಪ್ರೀತಿಯ ವೈದ್ಯರು. ಪ್ರತಿಯೊಬ್ಬರು ಇವರ ಸೇವೆಯ ಉಂಡವರು, ರೋಗ ರುಜಿನಗಳಿಂದ ಗುಣಮುಖರಾದವರು. ರೋಗಿಗಳಿಗೆ ಇವರ ಸೇವೆಯೇ ಸೌಭಾಗ್ಯ. ನಿಸ್ವಾರ್ಥ ಸೇವೆ ಮಾಡುವವರು ವೈದ್ಯರು. ದೇವರ ಗುಡಿಯಲ್ಲಿ ಕಂಡಿಲ್ಲ ದೇವರು, ಭೂಮಿಯ ಮೇಲೆ ಇವರೇ ನಮ್ಮ ದೇವರು. ಸಾವು ನೋವಿನಿಂದ ಬದುಕಿಸಿದವರು ಅವರೇ ನಮ್ಮ ವೈದ್ಯರು. ಸಮುದಾಯದ ರಕ್ಷಕರು ವೈದ್ಯರು, ಸದಾ ಕಣ್ಣಿಗೆ ಕಾಣುವ ನಿಜ ದೇವರು. ಅನಾರೋಗ್ಯಕ್ಕೆ ಸಂಜೀವಿನಿ ಇವರು, ಇವರೇ ನಮ್ಮ ವೈದ್ಯರು, ವೈದ್ಯರು, ವೈದ್ಯರು. ಎಲ್ಲರಿಗೂ ವೈದ್ಯ ದಿನಾಚರಣೆಯ ಶುಭಾಶಯಗಳು.
ಮಳವಳ್ಳಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ವೈದ್ಯ ವೈದ್ಯಾಧಿಕಾರಿಗಳ ಶುಭಾಶಯವನ್ನು ಕೋರುತ್ತೇನೆ.
ಹಾಗೂ ದಲಿತ ಸಾಹಿತ್ಯ ಪರಿಷತ್ ಮಳವಳ್ಳಿ ತಾಲೂಕು ಘಟಕ ವತಿಯಿಂದ ಎಲ್ಲ ವೈದ್ಯರಿಗೆ ರಾಷ್ಟ್ರೀಯ ವೈದ್ಯ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತಾ, ವೈದ್ಯರಿಗೋಸ್ಕರ ಒಂದು ಕವನವನ್ನ ವಾಚನ ಮಾಡೋದ್ರ ಮೂಲಕ ಅವರಿಗೆ, ಎಲ್ಲ ವೈದ್ಯ ವೃಂದದವರಿಗೆ ನಾವು ಶುಭಾಶಯವನ್ನು ಕೋರ್ತೀವಿ. ನನ್ನ ಕವನದ ಶೀರ್ಷಿಕೆ ಡಾಕ್ಟರ್ ಸುನಿಲ್ ಸರ್. ಮಾನವೀಯತೆಯ ಪ್ರತಿರೂಪ, ಬಡವರ ಸೇವೆಯೇ ಇವರ ಕರ್ತವ್ಯ. ನೋವಿನಿಂದ ಬಳಲಿದವರ ಸಮಾಧಾನಿಸುವ ಅವರೇ ನಮ್ಮ ಪ್ರೀತಿಯ ಡಾಕ್ಟರ್ ಸುನೀಲ್ ಸರ್. ಪ್ರತಿಯೊಬ್ಬರು ಇವರ ಸೇವೆಯ ಉಂಡವರು, ರೋಗ ರು- ನೋವುಗಳಿಂದ ಗುಣ ಗುಣಮುಖರಾದವರು. ರೋಗಿಗಳಿಗೆ ಇವರ ಸೇವೆಯ ಸೌಭಾಗ್ಯ. ನಿಸ್ವಾರ್ಥ ಸೇವೆಯ ವೈದ್ಯರು ನಮ್ಮ ಡಾಕ್ಟರ್ ಸುನಿಲ್ ಸರ್. ದೇವರ ಗುಡಿಯಲ್ಲಿ ದೇವರು ಕಂಡಿಲ್ಲ, ಭೂಮಿಯ ಮೇಲೆ ಇವರೇ ದೇವರು. ಸಾವು ನೋವುಗಳಿಂದ ಬದುಕಿಸಿದವರು ಅವರೇ ನಮ್ಮ ವೈದ್ಯರು ಡಾಕ್ಟರ್ ಸುನಿಲ್ ಸರ್. ಸಮುದಾಯದ ರಕ್ಷಕರು ವೈದ್ಯರು, ಸದಾ ಕಣ್ಣಿಗೆ ಕಾಣುವ ನಿಜ ದೇವರು. ಅನಾರೋಗ್ಯಕ್ಕೆ ಸಂಜೀವಿನಿ ವೈದ್ಯರು, ಅವರೇ ನಮ್ಮ ಡಾಕ್ಟರ್ ಸುನಿಲ್ ಸರ್ ವೈದ್ಯರು.